ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಸಿಹಿ ಸುದ್ದಿ ಬಂದಿರುವಂತದ್ದು. ಇದೇ ಸೆಪ್ಟೆಂಬರ್ ಹದಿನೆಂಟಕ್ಕೆ ದಾದಾ ಅವರ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬಕ್ಕೆ ಉಡುಗೊರೆ ಸಿಕ್ಕಿರುವಂತದ್ದು. ಆ ಉಡುಗೊರೆ ಬೇರೆ ಯಾವುದೂ ಅಲ್ಲ, ಈಗ ಮರಣೋತ್ತರ ಕರ್ನಾಟಕ ರತ್ನ ಗೌರವವನ್ನ ಘೋಷಣೆ ಕೂಡ ಮಾಡಾಗಿದೆ. ಮಾಡ ಅಂದ್ರೆ ಇವತ್ತು ಆಗಿರುವಂತದ್ದು ಒಂದ್ ರೀತಿಯಾಗಿ ಎಲ್ಲ ಅಭಿಮಾನಿಗಳ ಬೇಡಿಕೆ ಆಗಿತ್ತು. ಡಾಕ್ಟರ್ ವಿಷ್ಣು ಅವರಿಗೆ ನೀವು ಕೊಡಲೇಬೇಕು, ಸಾಹಸ ಸಿಂಹಗೆ ನೀವು ಕರ್ನಾಟಕ ರತ್ನವನ್ನ ಕೊಡಬೇಕು ಅಂತ ಬಹಳಷ್ಟು ಬೇಡಿಕೆಗಳನ್ನ ಇಟ್ಟಿದ್ರು. ಇದಷ್ಟೇ ಅಲ್ಲದೆ ಇತ್ತೀಚೆಗಷ್ಟೇ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಆಗಿದ್ರು, ಅನಿರುದ್ಧ ಅವರು ಆಗಿರ್ಬೋದು, ಭಾರತೀಯಮ್ಮ ಆಗಿರ್ಬೋದು. ಅದಷ್ಟೇ ಅಲ್ಲದೆ ಕೆಲವು ನಟಿಯರು ಕೂಡ ಭೇಟಿ ಆಗಿದ್ರು, ತಾರಾ ಅವರಾಗಿರ್ಬೋದು, ಮಾಳ್ವಿಕಾ ಆಗಿರ್ಬೋದು ಮತ್ತು ಶ್ರುತಿ ಅವರಾಗಿರ್ಬೋದು. ಸೊ ಈ ರೀತಿಯಾಗಿ ನಟಿಯರೆಲ್ಲ ಹೋಗಿ ಕೂಡ ಮನವಿಯನ್ನ ಮಾಡಿದ್ರು. ಡಿ ಕೆ ಶಿವಕುಮಾರ್ ಅವರನ್ನ ಕೂಡ ಭೇಟಿ ಮಾಡಿದ್ರು, ಸಿಎಂ ಅವ್ರನ್ನು ಕೂಡ ಭೇಟಿ ಮಾಡಿದ್ರು. ಸೊ ಈ ರೀತಿಯಾಗಿ ಬಹಳಷ್ಟು ಮನವಿಗಳ ನಂತರ ಮತ್ತು ಅಭಿಮಾನಿಗಳ ಕೋರಿಕೆಯ ನಂತರ ಈಗ ನಮ್ಮ ವಿಷ್ಣು ದಾದಾ ಅವರಿಗೆ ಕರ್ನಾಟಕ ರತ್ನ ಬಂದಿರುವಂತದ್ದು ಒಂದ್ ರೀತಿಯಾಗಿ ಬಹಳಷ್ಟು ಖುಷಿಯ ವಿಚಾರ ಆಗಿದೆ. ಅವರ ಹುಟ್ಟುಹಬ್ಬ ಕೂಡ ಹದಿನೆಂಟನೇ ತಾರೀಕು ಬರ್ತಾ ಇರೋದ್ರಿಂದ ಒಂದ್ ರೀತಿಯಾಗಿ ಅಭಿಮಾನಿಗಳಿಗೆ ಡಬಲ್ ಧಮಾಕ ಆಗಿದೆ. ಒಂದ್ ರೀತಿಯಾಗಿ ಬಹಳಷ್ಟು ಬೇಸರ ಆಗಿತ್ತು ಅಭಿಮಾನಿಗಳಿಗಾಗಿರ್ಬೋದು, ಕನ್ನಡ ಚಿತ್ರರಂಗಕ್ಕೆ. ಯಾಕಂತ ಹೇಳಿದ್ರೆ ನಮಗೆ ಗೊತ್ತಿರೋ ಹಾಗೆ ಒಂದು ವಿವಾದ ಸೃಷ್ಟಿಯಾಗಿತ್ತು. ಏನೋ ಒಂದು ಸಮಾಧಿ ಜಾಗ ಇದೆ, ಆ ಸಮಾಧಿ ಜಾಗವನ್ನ ಆ ರಾತ್ರೋರಾತ್ರಿ ಆ ಸಮಾಧಿಯನ್ನ ಕೆಡವು ಬಿಡ್ತಾರೆ. ಒಂದ್ ರೀತಿಯಾಗಿ ಅಭಿಮಾನಿಗಳಿಗೆ ಶಾಕ್ ಆಗಿತ್ತು ಆ ವಿಚಾರ. ಇದಷ್ಟೇ ಅಲ್ಲದೆ ಏನು ಭಾರತೀಯಮ್ಮ ಮತ್ತು ಅನಿರುದ್ಧ ಅವರು ಸಿಎಂ ಸಿದ್ದರಾಮಯ್ಯವ್ರನ್ನ ಭೇಟಿ ಆಗಿದ್ರು, ಆ ಸಮಯದಲ್ಲಿ ಆ ಒಂದು ಸಮಾಧಿಯ ಜಾಗಕ್ಕೂ ಕೂಡ ಮನವಿಯನ್ನ ಮಾಡಿರುವಂತದ್ದು. ಸೊ ಅದ್ರ ಬಗ್ಗೆ ಇನ್ನೂ ಚರ್ಚೆಗಳು ನಡೀತಾ ಇದೆ. ಬಟ್ ಆದ್ರೆ ಇತ್ತ ಏನು ಬಹಳಷ್ಟು ಅಂದ್ರೆ ಬಹು ವರ್ಷಗಳ ಬೇಡಿಕೆ ಆಗಿತ್ತು ಕರ್ನಾಟಕ ರತ್ನ ಕೊಡಬೇಕು ಅಂತ. ಆ ಒಂದು ಕರ್ನಾಟಕ ರತ್ನವನ್ನ ಘೋಷಣೆ ಮಾಡಿದ್ದಾರೆ. ಕಳೆದ ಬಾರಿ ಅಷ್ಟೇ ಆ ಪುನೀತ್ ರಾಜ್ಕುಮಾರ್ ಅವರಿಗೆ ಅಂದ್ರೆ ಅಪ್ಪು ಅವರಿಗೆ ಈ ಒಂದು ಕರ್ನಾಟಕ ರತ್ನವನ್ನ ಘೋಷಣೆ ಮಾಡ್ಲಾಗಿತ್ತು, ಕೊಡ್ಲಾಗಿತ್ತು. ಸೊ ಈಗ ವಿಷ್ಣು ಅವ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಈಗೇನು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ಇದೆ, ಆ ಒಂದು ದಿನ ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡ್ಲಾಗತ್ತೆ. ಸೊ ಇವತ್ತು ಏನು ಸಚಿವ ಸಂಪುಟ ಸಭೆ ಇತ್ತು, ಆ ಸಭೆಯಲ್ಲಿ ಮಹತ್ವದ ಘೋಷಣೆ ಮಾಡಿರುವಂತದ್ದು. ಇದಷ್ಟೇ ಅಲ್ಲದೆ ಆ ಡಾಕ್ಟರ್ ವಿಷ್ಣುವರ್ಧನ್ ಸರ್ಗು ಮತ್ತು ಸರೋಜಾದೇವಿ ಅಮ್ಮ ಅವ್ರಿಗೂ ಕೂಡ ಇಬ್ರಿಗೂ ಕೂಡ ಈ ಒಂದು ಕರ್ನಾಟಕ ರತ್ನವನ್ನ ಘೋಷಣೆ ಮಾಡಿರುವಂತದ್ದು ಸಚಿವ ಸಂಪುಟದಲ್ಲಿ. ಇದಷ್ಟೇ ಅಲ್ಲದೆ ಏನು ರಾಷ್ಟ್ರಕವಿ ಕುವೆಂಪುಗೆ ಭಾರತ ರತ್ನ ನೀಡಲು ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡಿರುವಂತದ್ದು, ಶಿಫಾರಸನ್ನ ಕೂಡ ಮಾಡಿರುವಂತದ್ದು. ಸೊ ಈ ರೀತಿಯಾಗಿ ಏನು ಇಷ್ಟು ದಿನ ಕಾಯ್ತಾ ಇದ್ರು ಯಾವಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಕೊಡ್ತಾರೆ ಅಂತ, ಆ ಒಂದು ಗಳಿಗೆ ಇವಾಗ ಬಂದಿರುವಂತದ್ದು. ಸೊ ಘೋಷಣೆ ಕೂಡ ಆಗಿದೆ, ನವೆಂಬರ್ ಒಂದಕ್ಕೆ ಅವರಿಗೆ ಪ್ರಶಸ್ತಿ ಪ್ರದಾನ ಕೂಡ ಮಾಡ್ಲಾಗತ್ತೆ. ಸೊ ಒಂದ್ ರೀತಿಯಾಗಿ ಕರ್ನಾಟಕ ಈಗ ರಾಜ್ಯ ಸರ್ಕಾರ ಘೋಷಣೆಯನ್ನ ಮಾಡಿರುವಂತದ್ದು. ಅಂತೂ ಇಂತೂ ಆ ಮನವಿಗೆ ಆ ಅಸ್ತು ಅಂತ ಹೇಳಿದೆ ರಾಜ್ಯ ಸರ್ಕಾರ. ಇನ್ನ ಉಳಿದಿರೋದಂತ ಹೇಳಿದ್ರೆ ಆ ಸಮಾಧಿ ಜಾಗ ಬಹಳಷ್ಟು ಅಭಿಮಾನಿಗಳೆಲ್ಲರೂ ಬೇಜಾರಾಗ್ಬಿಟ್ಟಿದ್ದಾರೆ, ಕಣ್ಣೀರಿಟ್ಟಿದ್ರು ಆ ಸಮಾಧಿಯನ್ನ ಕೆಡುವುದಾಗ. ಸೊ ಒಂದ್ ರೀತಿಯಾಗಿ ಅದಕ್ಕೂ ಕೂಡ ಏನಾದ್ರೂ ರಾಜ್ಯ ಸರ್ಕಾರ ಸಿಹಿ ಸುದ್ದಿಯನ್ನ ಕೊಟ್ರೆ ಅಭಿಮಾನಿಗಳಿಗೆ ಡಬಲ್ ಧಮಾಕ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.